ಬರೀ ಅಶ್ವಿನಿ ಗೌಡ ಹೆಸರು ಹೇಳ್ಕೊಂಡು ಪವರ್ ಕಾರ್ಡ್ ಯೂಸ್ ಮಾಡ್ತಿದ್ಯಾ ಅಷ್ಟೇ. ನೀನ್ ಯಾವಳೆ ಮಾತಾಡ?
ಅಶ್ವಿನಿ ಗೌಡ ಅವರೇ, ನೀವು ಪವರ್ ಕಾರ್ಡ್ ಅನ್ನು ಉಪಯೋಗಿಸ್ಕೊಂಡು ಈ kavya ಬಿಗ್ ಬಾಸ್ ಮನೇಲಿ ಉಳ್ಕೋತಾ ಇದ್ದಾಳ, ಅವಳು ಬೆಳೀತಾ ಇದ್ದಾಳ. ನೀವ್ ಹೇಳ್ತಾ ಇರೋದು ಯಾವ ರೀತಿ ಇದೆ ಅಂತಂದ್ರೆ ನಿಜವಾಗ್ಲೂ ನಾಚಿಕೆಗೇಡಿನ ಸಂಗತಿ. ಕಿಚ್ಚ ಸುದೀಪ್ ಅವರು ಈ ಹಿಂದೆನೆ ನೀನು ಈ ನಮ್ಮ ರಕ್ಷಿತಾ ಶೆಟ್ಟಿ ಅವರ ವಿಷಯಕ್ಕೆ ಹೋಗ್ಬಿಟ್ಟು ಆಕೆಗೆ ನೀನು ನಿಂದಿಸಿದ್ದಲ್ಲಮ್ಮ, ನೀನು ನಿಂದಿಸಿದ್ದಲ್ಲ, ಅದಕ್ಕೆ ಆಕ್ಚುಲಿ ಅವತ್ತು ನಿನಗೆ ಸರಿಯಾಗಿ ಕಿಚ್ಚ ಸುದೀಪ್ ಅವರು ಹೇಳಿದ್ರು, ಹೊರಗಡೆ ಜನನು ಕೂಡ ಸರಿಯಾಗಿ ಉಗಿದಿದ್ರು, ಆಯ್ತಾ? ಅವಾಗ ಏನ್ ಹೇಳಿದೆ ನೀನು ಕಿಚ್ಚ ಸುದೀಪ್ ಅವರ ಬಳಿ? ಏನಂತ ಹೇಳಿದೆ ನೀನು? ಯಾವುದೇ ಕಾರಣಕ್ಕೂ ಕೂಡ ನಾನು ಈಗೇನಿದ್ದೀನೋ ಅದನ್ನ ಮುಂದುವರ್ಸಲ್ಲ, ಬದ್ಲಾಗ್ತೀನಿ, ಹಾಗೆ ಹೀಗೆ ಅಂತ ಅವತ್ತು ಹೇಳಿದ್ದೆ ನೀನು. ಆದ್ರೆ ಇವತ್ತೇನಮ್ಮ ಮಾಡ್ತಾ ಇದೀಯ ನೀನು? ಇವತ್ತು ಬರ್ತೀಯಾ? ನೀವು ನೋಡಿರ್ಬಹುದು, ಇವತ್ತು ಬಂದ್ಬಿಟ್ಟು kavya ಬಳಿ ನಾನು ನೀನು ಮಾತಾಡ್ಕೊಳಕ್ ಒಂದು ಅವಕಾಶ ಇತ್ತಲ್ಲ, ಮಾತಾಡ್ಕೋಬಹುದಿತ್ತಲ್ಲ ಅಂತ ಡೌಗಳನ್ನ ಹೊಡಿತೀಯ. ಆಕೆಗೆ ಚೆನ್ನಾಗೇ ಗೊತ್ತು ನೀನು ಯಾರ ಪರ ಇದ್ದೀಯಾ, ನಿನ್ನ ಒಂದು ಸ್ಟ್ರೆಂತ್ ಏನು, ನಾನು ಅನ್ನೋ ನಾನತ್ವ ಏನು ನಿಂದು ಅನ್ನೋದು ಕಾವ್ಯಗೆ ಚೆನ್ನಾಗೇ ಗೊತ್ತು. ಅದಕ್ಕೆ ಅವಳು ಹೇಳಿದಾಳೆ ಕರೆಕ್ಟಾಗೆ, ಏನಂತ, ನಿನ್ನ ಜೊತೆ ಮಾತಾಡುವಂತ ಮಾತುಗಳು ಏನೂ ಇಲ್ಲಮ್ಮ ಅಂತ ಆಕ್ಚುಲಿ ಸರಿಯಾಗಿ ಹೇಳಿದಾಳೆ kavya. ಎಸ್, ಆಮೇಲೆ ನೀನ್ ಹೇಳ್ತೀಯ ನಿನ್ನ ಅಂತ ಕರಿತೀಯ ಅಂತ ಮುಂದೆ ಮುಂದೆ ಬರ್ತೀಯ, ಏನು ಒಡೆಯೋ ತರ ಬರ್ತೀಯ ನೀನು. ಅಶ್ವಿನಿ ಗೌಡ ಅವರೇ, ಹೊಡೆದು ಬಿಡ್ತೀರಾ ನೀವು? ಹೊಡೆದು ಬಿಡ್ತೀರೇನ್ರಿ ಅಶ್ವಿನಿ ಗೌಡ ಅವರೇ? ಆಗಲ್ಲ, ಹೊಡೆದ್ರೆ ಹೊರಗಡೆ ಬರ್ಬೇಕಾಗುತ್ತೆ. ನಿನ್ನ ಅಂತ್ಯ ಅಂತ ಆಕ್ಚುಲಿ ಅವಳ ಮೇಲೆ ಗದಾ ಪ್ರಹಾರವನ್ನ ಮಾಡ್ತೀಯ. ಆದ್ರೆ ಅದೇ ಕೊನೆಯಲ್ಲಿ ನೀನು ಹೇಳ್ತಕ್ಕಂಥದ್ದೇನು, ಯಾರೇ ನೀನು, ಯಾರೇ ಅವಳು, ನೀನ್ ಮಾತ್ರ ಏನ್ ಬೇಕಾದ್ರೂ ಮಾತಾಡ್ಬೋದು, ಆಯ್ತಾ? ಆದ್ರೆ ಅವ್ರು ಮಾತ್ರ ನಿನ್ನ ಅಂತ ಏಕವಚನದಲ್ಲಿ ನಾನು ಮಾತಾಡಿಸ್ಲೇಬಾರದು. ಫಸ್ಟ್ ಇಂದ ಇಲ್ಲಿವರೆಗೂ ನಿನ್ನ ಒಂದು ಈ ಮಾತೇನಿದೆ ಏಕವಚನದಲ್ಲಿ ಕರಿಬೇಡಿ ಕರಿಬೇಡಿ ಅಂತ ಆಕ್ಚುಲಿ ಬೇರೆಯವ್ರಿಗೆ ಎಲ್ರಿಗೂ ಕೂಡ ಟಾಂಟ್ ಕೊಟ್ಕೊಂಡ ಬಂದೆ. ಗಿಲ್ಲಿಗೆ ಒಂದ್ ಕಡೆ, ಇನ್ನೊಂದ್ ಕಡೆಗೆ ನಿನ್ನದೇ ಗ್ಯಾಂಗ್ ನಲ್ಲಿ ಇರ್ತಕ್ಕಂಥ ಕಾಕ್ರೋಚ್ಗೆ ಎಲ್ರಿಗೂ ಕೂಡ ನೀನು ಟಾಂಟ್ ಕೊಟ್ಕೊಂಡು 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 ಬಂದೆ. ಇವಾಗ ನೀನ್ ಏಕವಚನವನ್ನ ಮಾತಾಡಿದ್ರೆ, ಏಕವಚನದಲ್ಲಿ ನೀನು ಒಂದು ಪದಗಳನ್ನು ಉಪಯೋಗಿಸಿದ್ರೆ ಅದನ್ನ ಆಕ್ಚುಲಿ ಕರ್ನಾಟಕದವರು ತಪ್ಪು ಅಂತ ಗುರುತಿಸಬಾರ್ದಾ ಏನ್ರಿ? ಆಕ್ಚುಲಿ ಈಕೆ ಯಾಕೆ ಈ ಲೆವೆಲ್ಗೆ ಇಳಿದು ಬಿಟ್ಲು ಅಂತಂದ್ರೆ ನೀವು ನೋಡಿರ್ಬಹುದು, ಗಿಲ್ಲಿಯವರು ಸರಿಯಾಗಿ ಹಾಕೊಂಡು ರುಬ್ಬಿದ್ದಾರೆ ನಿನ್ನೆ. ಏನು ಗಿಲ್ಲಿಯವರನ್ನ, ಗಿಲ್ಲಿ ಏನು ಆಟ ಆಡ್ತಾ ಇಲ್ಲ, ಅವನು ಬರೀ ಸಿಲ್ಲಿ ಅನ್ನೋ ತರ ಏನೋ ಅವ್ನ್ ಬಂದ್ರು ಜಗಳಕ್ ಬಂದ್ರು ಕೂಡ ಕಾಮಿಡಿ ಮಾಡ್ತಾನೆ, ಕಾಮಿಡಿ ತರ ಇದೆಲ್ಲವನ್ನು ಕೂಡ ಮಾಡ್ಕೊಂಡು ಈ ಬಿಗ್ ಬಾಸ್ ನಲ್ಲಿ ಗೆಲ್ಲೋಕ್ ಹೊರಟಿದ್ದಾನೆ. ನೀವು ನೋಡ್ಬೋದಾಗಿತ್ತು ನಿನ್ನೆ ಯಾವ ರೀತಿ ಅಂದ್ರೆ ರಾಶಿಕಾ ಏನ್ ಮುಗಿ ಬೀಳ್ತಾ ಇದ್ದಾಳೆ ಗಿಲ್ಲಿ ಮೇಲೆ. ನಮ್ಗ ಅನಿಸ್ಬಿಡ್ತು, ಓ ಬಿಡಪ್ಪ ಗ್ಯಾರಂಟಿ ಹೊಡೆದೇ ಬಿಟ್ಟಾಳನೋ ಅನ್ನುವಂತ ಒಂದು ಲೆವೆಲ್ಗೆ ಹೋಗ್ಬಿಟ್ಟಿತ್ತು ಗಿಲ್ಲಿ ಮತ್ತೆ ರಾಶಿಕಾ ಅವರ ಒಂದು ಜಗಳ. ಎಸ್, ನೀವು ನೋಡಿರ್ಬೋದು ನಿನ್ನೆ ರಾಶಿಕಾಗೆ ಒಂದು 5ರಿಂದ 6 ಜನ ವೋಟ್ ಮಾಡ್ತಾರೆ, ಆದ್ರೆ ಗಿಲ್ಲಿಗೆ ಯಾರು ವೋಟ್ ಮಾಡಲ್ಲ. ಗಿಲ್ಲಿ ನನಗ್ ನಾನೇ ವೋಟ್ ಮಾಡ್ಕೊಳ್ತೀನಿ. ಎಸ್, ಏನು ಇವಾಗ ಸ್ಟೂಡೆಂಟ್ ಆಫ್ the week ಇದೆಯೋ ಅದಕ್ಕೆ ನನಗ್ ನಾನೇ ವೋಟ್ ಮಾಡ್ಕೊಳ್ತೀನಿ, ನನ್ನನ್ನ ಸ್ಟೂಡೆಂಟ್ ಆಫ್ the week ಮಾಡಿ ಅಂತ ಆಕ್ಚುಲಿ ಗಿಲ್ಲಿ ಅವರು ರುಚಿಗೆ ಹೇಳ್ತಾರೆ, ನೀವು ನೋಡಿರ್ಬೋದು. ಆದ್ರೆ ಇಲ್ಲಿ ಏನು ಅಂತಂದ್ರೆ ಈ ರಾಶಿಕಾ ಸಪೋರ್ಟ್ ಬರ್ತಕ್ಕಂಥದ್ದು ಇದೇ ಅಶ್ವಿನಿ ಗೌಡ. ಅವಳಿಗೆ ಆಕ್ಚುಲಿ ಎಲ್ಲೂ ಕೂಡ ಸುಮ್ನೆ ಇರಕ್ಕಾಗಲ್ಲ. ಅದಕ್ಕೆ ಹೇಳ್ತಕ್ಕಂಥದ್ದು ಏನಂತಂದ್ರೆ ಅದೆಲ್ಲವೂ ಕೂಡ ಆಕೆಗೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಕಾಡಿತ್ತು ಅಲ್ವಾ. ಕಾಡಿದ್ರಿಂದ ಆಕ್ಚುಲಿ ಇವತ್ತು ಏನಾದ್ರೂ ಮಾಡಿ ಅದನ್ನ ತೀರ್ಸ್ಕೋಬೇಕಲ್ವಾ. ಸ್ಟೂಡೆಂಟ್ ಆಫ್ the week ಮಾಡೋಕೆ ಮಾಡದೆ ಇರೋದಕ್ಕೆ ಕಾರಣ ಮೇಯ್ನು ಗಿಲ್ಲಿ. ಗಿಲ್ಲಿನೂ ಕೂಡ ಪಕ್ಕನೆ ಕೂತಿದ್ದಾನೆ, ನೀವು ನೋಡಿರ್ಬೋದು. ಯಾರ ಪಕ್ಕ? ಇದೇ ಕಾವ್ಯ ಪಕ್ಕ ಕೂತಿದ್ದಾನೆ. ಕಾವ್ಯ ಆಕ್ಚುಲಿ ಗಿಲ್ಲಿ ಸಪೋರ್ಟ್ ಇಂದ ಆ ಲೆವೆಲ್ ಮಾತಾಡಿದ್ಲು ಅಂತ ಹೇಳ್ಬಹುದು. ಆಕ್ಚುಲಿ ಯಾವಾಗ ಆ ಒಂದು ದ್ವೇಷವನ್ನ ತೀರಿಸ್ಕೋಬೇಕಲ್ವಾ, ಸ್ಟೂಡೆಂಟ್ ಆಫ್ the week ರಾಶಿಕನ ಮಾಡ್ದೆ ಹೋದ್ರು. ಒಂದು ವೇಳೆ ರಾಶಿಕ ಏನಾದ್ರು ಸ್ಟೂಡೆಂಟ್ ಆಫ್ the week ಆಗ್ಬಿಟ್ಟಿದ್ರೆ ಇವಳಿಗೆ ಆನೆ ಬಲ ಬಂದಂತ ಆಗ್ಬಿಟ್ಟಿರೋದು. ಯಾರಿಗೆ? ಇದೇ ಅಶ್ವಿನಿ ಗೌಡಗೆ ಆನೆ ಬಲ ಬಂದಂಗ ಆಗ್ಬಿಟ್ಟಿರೋದು. ಅದಕ್ಕೆ ಆಕ್ಚುಲಿ ಏನೆಲ್ಲ ಟ್ರೈ ಮಾಡಿದ್ಲು ನೀವು ನೋಡಿರ್ಬೋದು. ನಿನ್ನೆ ಏನ್ ಗಿಲ್ಲಿಗೆ ಯಾವ ಮಟ್ಟಿಗೆ ಒಪ್ಸೋಕೆ ಪ್ರಯತ್ನ ಪಟ್ಲು ಅಂದ್ರೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಒಪ್ಸೋಕೆ ಪ್ರಯತ್ನವನ್ನ ಪಟ್ಲು. ಗಿಲ್ಲಿ ಮಾತ್ರ ಅಲ್ಗಾಡ್ಲಿಲ್ಲ, ಗಿಲ್ಲಿ ತನ್ನ ಸ್ಟ್ಯಾಂಡ್ ಅನ್ನ ಬದಲಾಯಿಸ್ಕೊಂಡಿಲ್ಲ. ನೀವು ನನ್ನನ್ನ ಮಾಡ್ತೀರಾ ಸ್ಟೂಡೆಂಟ್ ಆಫ್ the week ಮಾಡಿ, ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ರಾಶಿಕನ ನೀವು ಸ್ಟೂಡೆಂಟ್ ಆಫ್ the week ಮಾಡೋಕೆ ನನ್ಗೆ ಯಾವುದೇ ಕಾರಣಕ್ಕೂ ಕೂಡ ಬಿಡಲ್ಲ ಅಂತ ಆಕ್ಚುಲಿ ಗಿಲ್ಲಿ ಸ್ಟ್ಯಾಂಡ್ ತಗೊಂಡು ನಿಂತ್ಕೊಂಡ. ನೀವು ನೋಡಿರ್ಬೋದು. ಆಕ್ಚುಲಿ ಅದು ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಈಕೆಗೆ ಉರಿದೋಗ್ಬಿಟ್ಟಿದೆ ಅಶ್ವಿನಿ ಗೌಡಗೆ. ಯಾವ ಮಟ್ಟಿಗೆ ಉರಿದೋಗ್ಬಿಟ್ಟಿದೆ ಅಂತಂದ್ರೆ, ಇನ್ನು ಈ ಲೆವೆಲ್ಗೆ ಸ್ಟ್ರಾಂಗ್ ಇದ್ದಾನ ಇವನು ಗಿಲ್ಲಿ. ಇವನು ತುಂಬಾ ಏನ್ ತುಂಬಾ ಫನ್ನಿ ಫನ್ನಿ ಆಗಿರ್ತಾನೆ, ಫನ್ನಿ ಫನ್ನಿ ಆಗಿ ಅದೇ ಅವ್ನ್ ರಿಯಾಲಿಟಿ ಅನ್ಕೊಂಡು ಇಲ್ಲಿದ್ದಾನೆ. ಏನಾದ್ರೂ ಮಾಡಿ ಇವನನ್ನ ನಾವು ಸೋಲಿಸ್ಬಿಡ್ಬಹುದಲ್ಲ, ಏನಾದ್ರೂ ಮಾಡಿ ಅಥವಾ ಏನೋ ಹೊಡೆದ್ಬಿಟ್ಟು ಹೊರಗಡೆ ಕಳಿಸ್ಬಿಡ್ಬೋದು. ಏನ್ ಇವನ್ಗೆ ಅಥವಾ ಆ ಮಟ್ಟಿಗಿನ ಒಂದು ಸ್ಟ್ರೆಂತ್ ಇಲ್ಲ, ಬರೀ ಇವನು ವೀಕ್ನೆಸ್ ಅಂದ್ರೆ ಕಾಮಿಡಿ, ಎಲ್ಲವನ್ನ ಕಾಮಿಡಿ ತರ ತಗೊಳ್ತಾನೆ ಅಂತ ಅನ್ಕೊಂಡಿದ್ಲು. ಆದ್ರೆ ಯಾವಾಗ ಗಿಲ್ಲಿ ತನ್ನ ಸ್ಟ್ಯಾಂಡ್ ಅನ್ನ ಸರಿಯಾಗಿ ತಗೊಂಡು ನಿಜವಾಗ್ಲೂ ಇಲ್ಲಿ ಅಶ್ವಿನಿ ಗೌಡ ಭಯ ಬಿದ್ಬಿಟ್ಲು, ರಾಶಿಕನು ಕೂಡ ಭಯ ಬಿದ್ಬಿಟ್ಲು. ರಾಶಿಕಾ ಆ ಮಟ್ಟಿಗೆ ಅರ್ಚಾಡ್ತಾ ಇದ್ಲಲ್ಲ, ಅವಳು ಕೂಡ ಹಂಗೆ ಭಯ ಬಿದ್ದೋಗ್ಬಿಟ್ಟಿದ್ದಾಳೆ ಇವಾಗ ನೀವು ನೋಡಿರ್ಬೋದು. ಅದಕ್ಕೆ ಏನಾದ್ರೂ ಮಾಡಿ ಇಲ್ಲಿ ಕಾವ್ಯನ ವೀಕ್ ಮಾಡ್ಬೋದು ಅಂದ್ಬಿಟ್ಟು ಆಕ್ಚುಲಿ ಅಶ್ವಿನಿ ಗೌಡ ತನ್ನ ಹಳೆಯ ಚಾಳಿಯನ್ನ ಮುಂದುವರಿಸಿದ್ಲು. ನೀವು ನೋಡಿರ್ಬೋದು ಏನ್ ಯಾವ ಮಟ್ಟಿಗೆ ಬರ್ತಾಳೆ ಅಂದ್ರೆ ಏನು ಹೊಡಿಬೇಕು ಅನ್ನೋ ಲೆವೆಲ್ಗೆ ಈ ಕಾವ್ಯ ಮೇಲೆ ಅಶ್ವಿನಿ ಗೌಡ ಮುಗಿ ಬೀಳ್ತಾಳೆ ಅಲ್ವಾ.
ಆದ್ರೆ kavya ನಿಜವಾಗ್ಲೂ ಒಂದು ಚೂರು ಕೂಡ ಅಲ್ಗಾಡಲ್ಲ. ಅದು ಅವಳ ಸ್ಟ್ರೆಂತು. ಯಾವ ಸ್ಟ್ರೆಂತು? ಗಿಲ್ಲಿ ಇರ್ತಕ್ಕಂಥ ಸ್ಟ್ರೆಂತು. ಎಸ್, ಅಂದಾಗೆ ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ರೆ, ಇದೇ ಅಶ್ವಿನಿ ಗೌಡ ನಾವೆಲ್ಲರೂ ಕೂಡ ಅನ್ಕೋಬಿಟ್ವಿ, ಏ ಬಿಡಪ್ಪ ಈಕೆ ಏನು ಮೊದ್ಲೆಲ್ಲ ಇದ್ಲು, ಆಕ್ಚುಲಿ ಇವಾಗ ತುಂಬಾ ತಣ್ಣಗಾಗ್ಬಿಟ್ಲು. ಫಸ್ಟ್ ವಾರ ಸೆಕೆಂಡ್ ವಾರ ಎಲ್ಲ ಇದ್ಲು, ಆ ನಂತರ ಈಗ ಬರ್ತಾ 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 ತಣ್ಣಗಾಗ್ಬಿಟ್ಲು. ಯಾವಾಗ ಹೊರಗಡೆ ಜನ ಈಕೆಗೆ ಉಗಿತಾ ಇದಾರೆ ಅಂತ ಅಂದ್ರು, ಅವಾಗ ಇವಾಗ ತಣ್ಣಗಾಗ್ಬಿಟ್ಲು ಅಂತ ಅನ್ಕೊಂಡ್ವಿ. ಆಮೇಲೆ ಇನ್ನೊಂದ್ ಕಡೆ ನಾವ್ ಎಲ್ಲಿ ತಪ್ಪು ತಿಳ್ಕೊಬಿಟ್ವಿ ಅಂದ್ರೆ, ಈ ಅಶ್ವಿನಿ ಗೌಡ ಮತ್ತೆ ಜಾನ್ವಿ ಇವರಿಬ್ಬರು ಏನು ತಮ್ಮ ಸ್ನೇಹಕ್ಕೆ ಎಳ್ಳು ನೀರು ಬಿಟ್ಕೊಬಿಟ್ವಿ ಅನ್ನೋ ತರ ಇಬ್ರು ಎಲ್ಲ ಪೋರ್ಟ್ರೇಟ್ ಮಾಡ್ಕೊಂಡ್ರು. ಇಬ್ರು ಜಗಳ ಮಾಡ್ಕೊಂಡು ಯಾವಾಗ ಒಂಥರ ಅವರಿಬ್ರು ಜೊತೆಲಿ ಮಾತಾಡ್ದೇನೆ ದೂರ ದೂರ ಇದ್ಬಿಟ್ರು, ಆ ಒಂದು ಸಂದರ್ಭದಲ್ಲೂ ಕೂಡ ನಾವು ತಪ್ಪುಗಳನ್ನ ತಿಳ್ಕೊಂಡ್ವಿ. ಏನಂತ, ಏ ಬಿಡಪ್ಪ ಇನ್ನು ಅಶ್ವಿನಿ ಗೌಡ ಬದ್ಲಾಗ್ಬಿಟ್ಟಿದ್ದಾಳೆ, ಅವಳೇ ಹೇಳ್ಕೊಂಡಿದ್ಲಲ್ಲ ನಾನು ಕಿಚ್ಚನ ಚಪ್ಪಾಳೆಯನ್ನ ತೆಗೆದುಕೊಳ್ಳುವ ರೀತಿ ಬದಲಾಗ್ತೀನಿ ಅಂತ ಹೇಳ್ಕೊಂಡಿದ್ಲಲ್ಲ, ಅದಕ್ಕೆ ನಾವೆಲ್ಲರೂ ತಪ್ಪುಗಳನ್ನ ತಿಳ್ಕೊಬಿಟ್ವಿ ಇಲ್ಲೇ. ಎಸ್, ಈಕೆ ಇವಾಗ ಏನಾರ ಮಾಡ್ತಾ ಇದ್ದಾಳೆ ಇವಳು, ಕಿಚ್ಚನ ಚಪ್ಪಾಳೆಯನ್ನು ತೆಗೆದುಕೊಳ್ತಾಳೆ, ಈಕೆ ಬದಲಾಗಿದ್ದಾಳೆ ಅಂತ ಆಕ್ಚುಲಿ ನಾವು ಅಂತ ಅನ್ಕೊಂಡ್ವಿ. ಆದ್ರೆ ಈಕೆಯ ಚಾಳಿಯನ್ನ ಬಿಟ್ಟಿಲ್ಲ. ಈಗ ಹೇಳಿ, ಆಕ್ಚುಲಿ ಈಕೆಗೆ ನಿಜವಾಗ್ಲೂ ಕಿಚ್ಚನ ಚಪ್ಪಾಳೆ ಸಿಗುತ್ತಾ? ಕಿಚ್ಚನ ಚಪ್ಪಾಳೆ ಯಾವುದೇ ಕಾರಣಕ್ಕೂ ನನ್ನ ಪ್ರಕಾರ ಸಿಗಲ್ಲ. ಯಾಕೆಂದ್ರೆ ನಿನ್ನ ಅಂದಿದ್ಕೇನೆ kavya ಮೇಲೆ ಮುಗಿ ಬೀಳೋ ಇವಳು ಮಾತ್ರ ಯಾರವಳು ಯಾರೇ ಅವಳು ಯಾರೇ ಅವಳು ಅನ್ನೋ ತರ ಏಕವಚನದಲ್ಲಿ ಮಾತಾಡ್ತಾಳೆ. ಅಂದ್ಮೇಲೆ ಕಿಚ್ಚ ಯಾವ ರೀತಿ ಈಕೆಯನ್ನ ಒಪ್ಕೊಳ್ತಾನೆ, ಯಾವ ರೀತಿ ಒಪ್ಕೊಂಡು ಈಕೆಗೆ ಚಪ್ಪಾಳೆಯನ್ನ ಕೊಡ್ತಾನೆ? ಕ್ಯಾಪ್ಟನ್ ಆಗ್ಬಿಡ್ತೀನಿ ನಾನು, ಮುಂದಿನ ದಿನಗಳಲ್ಲಿ ಕ್ಯಾಪ್ಟನ್ ಆಗುವ ರೀತಿ ಬದಲಾಗ್ಬಿಡ್ತೀನಿ ನಾನು ಅಂದಂತ ಈಕೆ ಆಕ್ಚುಲಿ ಹಳೆಯ ಚಾಳಿಗಳನ್ನೇ ಬಿಟ್ಟಿಲ್ಲ. ಕ್ಯಾಪ್ಟನ್ ಇವಾಗ್ಲೂ ಅಷ್ಟೇ. ಆಕ್ಚುಲಿ ನೀವು ನೋಡಿರ್ಬಹುದು, ಈಗ ರಾಶಿಕನ ಮಾಡ್ಬಿಟ್ರೆ ಆಕ್ಚುಲಿ ಏನಾದ್ರೂ ಮಾಡಿ ರಾಶಿಕನ ಆಕ್ಚುಲಿ ಸೋಲಿಸ್ಬಿಟ್ಟು ತಾನ್ ಕ್ಯಾಪ್ಟನ್ ಆಗ್ಬಿಡೋಣ, ಅಥವಾ ಈ ವಾರ ಆಕೆ ಕ್ಯಾಪ್ಟನ್ ಆದ್ರೆ ಮುಂದಿನ ದಿನಗಳಲ್ಲಿ ಇವರೆಲ್ಲ ಸಪೋರ್ಟವನ್ನ ತೆಗೆದುಕೊಂಡು ಹೇಗೆ 5-6 ಜನ ರಾಶಿಕಗೆ ವೋಟ್ ಮಾಡಿದರೋ ಅವರೆಲ್ಲರ ಸಪೋರ್ಟ್ ಅನ್ನ ತೆಗೆದುಕೊಂಡು ಏನಾದ್ರೂ ಮಾಡಿ ಮುಂದಿನ ವಾರವಾದ್ರೂ ಕೂಡ ನಾನು ಕ್ಯಾಪ್ಟನ್ ಆಗ್ಲೇಬೇಕು ಮನೆಗೆ ಅಂತ ತಿಳ್ಕೊಂಡಿದ್ದಾಳೆ. ನೀವು ನೋಡಿರ್ಬೋದು, ನಾನೇ ಇಲ್ಲಿ ಪವರ್, ನನ್ನ ಪವರ್ ಕಾರ್ಡ್ ಅನ್ನು ಉಪಯೋಗಿಸ್ಕೊಂಡು ಗಿಲ್ಲಿ ಮತ್ತೆ ನೀವು ಬೆಳೀತಾ ಇದ್ದೀರಿ ಅನ್ನುವ ರೀತಿ ಈಕೆ ಮಾತಾಡ್ತಾಳೆ. ಅಂದ್ರೆ ಇವಳು ಏನ್ ಅನ್ಕೊಂಡ್ಬಿಟ್ಟಿದ್ದಾಳೆ, ಎಲ್ಲವೂ ನಾನೇ, ನಾನೇ ರಾಣಿ, ನಾನೇ ಮಹಾರಾಣಿ, ನಾನು ಅನ್ನೋ ನಾನು ತುಂಬಾನೇ ನಂದೇ ಎಲ್ಲ ಅನ್ನೋ ಒಂದು ಭ್ರಮೆಯಲ್ಲಿ ಈಕೆ ಬದುಕ್ತಾ ಇದ್ದಾಳೆ. ನಿಜವಾಗ್ಲೂ ಹೊರಗಡೆ ಯಾರ ಮೇಲೆ ಒಲವಿದೆ ಜನಗಳಿಗೆ, ಯಾರ ಮೇಲೆ ಸಪೋರ್ಟ್ ಇದೆ ಜನಗಳಿಗೆ ಅನ್ನೋದು ಆಕೆಗೆ ಈಕೆಗೆ ಸರಿಯಾಗಿ ಗೊತ್ತಾದಂಗೆ ಇಲ್ಲ. ನಾನು ಗೆಲ್ಲುವ ಕುದುರೆ, ನಾನು ಗೆದ್ದೇ ಗೆಲ್ತೀನಿ ಅಂತ ಈಕೆ ತಿಳ್ಕೊಂಡಿದ್ದಾಳೆ. ನಿಜವಾಗ್ಲೂನು ಪವರ್ ಕಾರ್ಡ್ ಇರ್ತಕ್ಕಂತಹದ್ದು ಇಲ್ಲಿ ಗಿಲ್ಲಿಗೆ. ಆ ಗಿಲ್ಲಿಯ ಪವರ್ ಕಾರ್ಡ್ ಇಂದ ಈಕೆ ಇದ್ದಾಳೆ. ಒಂದ್ ವೇಳೆ ಆತ ಈಕೆಗೆ ಇವರಿಬ್ಬರು ಕೂಡ ಒಂದು ಇದಿರ್ಲಿಲ್ಲ ಅಂತಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಈಕೆ ಈ ಲೆವೆಲ್ಗೆ ಮೆರೆಯಕ ಆಗ್ತಾನೆ ಇರ್ಲಿಲ್ಲ. ಒಟ್ನಲ್ಲಿ ಇದೇನಪ್ಪಾ ಅಂತಂದ್ರೆ ಗಿಲ್ಲಿಗೆ ಒಂದು ಮೆಟ್ಟಿಲು, ಇವರನ್ನೆಲ್ಲ ಒಂದು ತುಳಿದು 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 ಹತ್ಕೊಂಡು ಹೋಗಿ ತಾನು ಒಂದು ಏನೋ ತನ್ನ ಕಾರ್ಡನ್ನ ಎಲ್ಲ ಆಗ್ತಾನೆ ಮುಂದಿನ ದಿನಗಳಲ್ಲಿ ಬಿಡಿ ಇವನು. ಕೊನೆಗೆ ಈತ ಒಂದು ಆ ಒಂದು 50 ಲ್ಯಾಕ್ ವಿತ್ ಪ್ರೈಸ್ ಅನ್ನ ಗೆದ್ಕೊಂಡು ಹೋಗಕ್ಕೆ ಇವರೆಲ್ಲರೂ ಕೂಡ ಒಂದು ಮೆಟ್ಟಿಲು ಹಾಕ್ತಾರೆ ಅಂತ ನನ್ಗನ್ನಿಸ್ತಾ ಇದೆ.